Hello guys, welcome back to my channel. ಇವತ್ತು ನಾನು ಇನ್ಸ್ಟಂಟಾಗಿ ಮಾವಿನಕಾಯಿ ಉಪ್ಪಿನಕಾಯಿಯನ್ನು ಯಾವ ರೀತಿ ಹಾಕೋದಂತ ಹೇಳಿ ಸುಲಭ ವಿಧಾನದಲ್ಲಿ ತಿಳಿಸಿಕೊಡ್ತಿದ್ದೇನೆ. ಇವಾಗ ಮಾವಿನಕಾಯಿ ಸೀಸನ್ ಕೂಡ ಇದೆ. ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ, ಚಿತ್ರಾನ್ನ, ಮಾವಿನಕಾಯಿದು ರೆಸಿಪಿ ಎಲ್ಲ ಮಾಡದಿದ್ರೆ ಹೇಗಲ್ವಾ? ಅದಕ್ಕೋಸ್ಕರ ನಾನಿವತ್ತು ಸಿಂಪಲಾಗಿ ತುಂಬಾ ರುಚಿಕರವಾಗಿ ಇನ್ಸ್ಟಂಟಾಗಿ ಮಾವಿನಕಾಯಿ ಉಪ್ಪಿನಕಾಯಿಯನ್ನು ಯಾವ ರೀತಿ ಹಾಕೋದಂತ ಹೇಳಿ ಸುಲಭ ವಿಧಾನದಲ್ಲಿ ತಿಳಿಸಿಕೊಡ್ತೇನೆ. ಇದಂತೂ ತುಂಬಾ ರುಚಿಕರವಾಗಿರುತ್ತೆ ಮತ್ತು ನೀವು ಒಂದು ವರ್ಷ ಇಟ್ಟರೂ ಕೂಡ ಏನು ಕೂಡ ಹಾಳಾಗೋದಿಲ್ಲ ಈ ಉಪ್ಪಿನಕಾಯಿಯನ್ನು. ಬನ್ನಿ ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ. ನಾನಿಲ್ಲಿ ಮೊದಲಿಗೆ ಒಂದು ಎರಡು ಕೆ ಜಿಯಷ್ಟು ಮಾವಿನಕಾಯಿಯನ್ನು ತೊಗೊಂಡಿದ್ದೇನೆ. ಇದು ಎಲ್ಲವನ್ನು ನಾನಿಲ್ಲಿ ಉಪ್ಪಿನಕಾಯಿ ಹಾಕ್ತಿಲ್ಲ, ಒಂದು ಅರ್ಧದಷ್ಟು ನಾನಿಲ್ಲಿ ಸ್ವಲ್ಪ ಉಪ್ಪು ನೀರಲ್ಲಿ ಹಾಕಿ ಇಡ್ತೇನೆ. ಬೇಕಾದಾಗ ಸ್ವಲ್ಪ ಉಪ್ಪಿನಕಾಯಿ ತಿನ್ನದವರು ಖಾಲಿ ಸ್ವಲ್ಪ ಈ ಉಪ್ಪು ನೀರಲ್ಲಿ ಹಾಕಿರುವ ಮಾವಿನಕಾಯಿ ಕೂಡ ತಿಂತಾರೆ. ಅದಕ್ಕೋಸ್ಕರ ಒಂದು ಅರ್ಧ ಉಪ್ಪು ನೀರಲ್ಲಿ ಹಾಕಿಡ್ತೇನೆ, ಇನ್ನರ್ಧ ಉಪ್ಪಿನಕಾಯಿಯನ್ನು ಮಾಡ್ತಿದ್ದೇನೆ. ನೋಡಿ, ನಾನಿಲ್ಲಿ ನೆಕ್ಕರೆ ಮಾವಿನಕಾಯಿಯನ್ನು ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ನೀರನ್ನೆಲ್ಲ ಬಸಿದ್ಬಿಟ್ಟು ನಂತರ ಇದನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸಿ ಇಟ್ಕೊಂಡಿದ್ದೇನೆ. ನಾವು ಯಾವ ಪಾತ್ರೆಯಲ್ಲಿ ಮಾಡ್ತೇವೆ ನೋಡಿ, ಆ ಪಾತ್ರೆ ಕೂಡ ಚೆನ್ನಾಗಿ ಡ್ರೈ ಆಗಿರಬೇಕು. ನಂತರ ನಾವು ಚಾಕು ಮತ್ತು ಕಟ್ಟಿಂಗ್ ಬೋರ್ಡೆಲ್ಲ ತಗೊಳ್ತೇವಲ್ಲ, ನಾವು ಯಾವುದ್ರಲ್ಲಿ ಕಟ್ ಮಾಡ್ತೇವೆ ಅದು ಕೂಡ ಚೆನ್ನಾಗಿ ತೊಳೆದ್ಬಿಟ್ಟು ನಾವು ಮೊದಲೇ ಒರೆಸಿ ಎಲ್ಲ ಇಟ್ಕೊಳ್ಬೇಕು. ಅಂದರೆ ಸ್ವಲ್ಪ ಡ್ರೈ ಆಗಿರಬೇಕದು. ನಂತರ ಇಲ್ಲಿ ನಾನು ಮಾವಿನಕಾಯಿಯನ್ನು ತಗೊಂಡಿದ್ದೇನೆ. ಅದರದ್ದು ಸ್ವಲ್ಪ ರಸ ಎಲ್ಲ ಬಿದ್ದಿರುತ್ತಲ್ವ, ಅದು ಕೂಡ ನಾನು ಇಲ್ಲಿ ಅದರ ಮೇಲ್ಗಡೆದು ಸ್ವಲ್ಪ ಸಿಪ್ಪೆಯನ್ನು ಕಟ್ ಮಾಡಿಬಿಟ್ಟು ತೆಗಿತಿದ್ದೇನೆ, ಅದು ಬೇಡ ಅಂತ ಹೇಳಿ. ಇಲ್ಲಿ ಕಲೆ ಆದದ್ದು ಮತ್ತು ಮೇಲಿಂದ ಮಾವಿನಕಾಯಿ ಬಿದ್ದದ್ದು ಅದು ಯಾವುದನ್ನು ಕೂಡ ಉಪ್ಪಿನಕಾಯಿಗೆ ಬಳಸಬಾರ್ದು, ಇಲ್ಲದಿದ್ದರೆ ಉಪ್ಪಿನಕಾಯಿ ಬೇಗನೆ ಹಾಳಾಗಿ ಹೋಗುತ್ತೆ. ಮರದಿಂದನೇ ನಾವು ಫ್ರೆಶ್ ಆಗಿ ತೆಗೆದಿರುವ ಮಾವಿನಕಾಯಿಯನ್ನು ಇಲ್ಲಿ ಉಪ್ಪಿನಕಾಯಿಗೆ ಬಳಸಬೇಕು. ಆವಾಗ ಮಾತ್ರ ಒಂದು ವರ್ಷ ಅಥವಾ ಆರು ತಿಂಗಳು ಉಪ್ಪಿನಕಾಯಿ ಚೆನ್ನಾಗಿ ಬರುತ್ತೆ, ಇಲ್ಲದಿದ್ದರೆ ಬೇಗ ಹಾಳಾಗಿ ಹೋಗುತ್ತೆ ಉಪ್ಪಿನಕಾಯಿ. ಇದು ನಾನು ನಿಮಗೆ ಇನ್ಸ್ಟಂಟಾಗಿ ಉಪ್ಪಿನಕಾಯಿಯನ್ನು ಮಾಡ್ಲಿಕ್ಕೆ ಮಾಡೋದನ್ನು ತೋರಿಸ್ತಿದ್ದೇನೆ. ತುಂಬಾ ರುಚಿಕರವಾಗಿರುತ್ತೆ. ಕಡಿಮೆ ಪದಾರ್ಥಗಳನ್ನು ಬಳಸಿಬಿಟ್ಟು ಉಪ್ಪಿನಕಾಯಿಯನ್ನು ಮಾಡಿ ಮಾಡೋದು ನಾನು ನಿಮಗೆ ಹೇಳಿಕೊಡ್ತಿದ್ದೇನೆ. ನೋಡಿ, ನಾನು ಈ ರೀತಿ ಉಪ್ಪಿನಕಾಯಿಯನ್ನು ಅಂದರೆ ಮಾವಿನಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ನಿಮ್ಗೆ ಯಾವ ಸೈಜಿಗೆ ಬೇಕು ನೋಡಿ ಆ ಸೈಜಿಗೆ ನೀವು ಕಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದೇ ಕಟ್ ಮಾಡ್ಕೊಂಡಿದ್ದೇನೆ. ಅಂದರೆ ಕೆಲವರಿಗೆ ಪೀಸ್ ಅಷ್ಟೊಂದು ಇಷ್ಟ ಆಗಿರೋದಿಲ್ಲ, ಅಂದರೆ ಮಾವಿನಕಾಯಿದು, ಅವಂಥವರು ಚಿಕ್ಕ ಪೀಸನ್ನು ಕೂಡ ಹಾಕ್ಕೊಳ್ಬೋದು, ಇಲ್ಲದಿದ್ದರೆ ವೇಸ್ಟ್ ಆಗಿ ಬಿಡುತ್ತಲ್ವ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸಾಗಿಯೇ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಇದೇ ರೀತಿ ನಾನು ಎಲ್ಲ ಮಾವಿನಕಾಯಿಯನ್ನು ಕೂಡ ಅಂದರೆ ನನಗೆ ಉಪ್ಪಿನಕಾಯಿಗೆ ಎಷ್ಟು ಮಾವಿನಕಾಯಿ ಬೇಕು ಅಷ್ಟು ನಾನಿಲ್ಲಿ ಕಟ್ ಮಾಡ್ಕೊಳ್ತಿದ್ದೇನೆ. ಅಂದರೆ ನಾನು ಒಂದು ಕೆ ಜಿಯಷ್ಟು ನಾನಿಲ್ಲಿ ಉಪ್ಪಿನಕಾಯಿನ ಹಾಕ್ಕೊಳ್ತಿದ್ದೇನೆ. ಸೊ ಒಂದು ಕೆ ಜಿಯಷ್ಟು ನಾನಿಲ್ಲಿ ಮಾವಿನಕಾಯನ್ನು ಕಟ್ ಮಾಡಿ ತೋರಿಸ್ತಿದ್ದೇನೆ. ಅಂದರೆ ನಮ್ಗೆ ಎಷ್ಟು ಬೇಕು ನೋಡಿ ಉಪ್ಪಿನಕಾಯಿ, ನೀವು ಎಷ್ಟು ಹಾಕ್ಕೊಳ್ತೀರಾ. ನೀವು ಕಮ್ಮಿ ಹಾಕೊಳ್ಳೋದ್ರಾದರೂ ಕೂಡ ಇದರಲ್ಲಿ ಮಸಾಲೆ ಐಟಮನ್ನು ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರೆ ಆಯಿತು. ಜಾಸ್ತಿ ಹಾಕೊಳ್ಳೋದಾದರೆ ನಾನು ತೋರಿಸಿರುವ ಅಂದರೆ ಒಂದು ಕೆ ಜಿಗೆ ನಾನಿವತ್ತು ಮಸಾಲೆಯನ್ನು ತೋರಿಸ್ತಿದ್ದೇನೆ. ಜಾಸ್ತಿ ಏನು ಮಸಾಲೆ ಇಲ್ಲ ಇಲ್ಲಿ, ಕಡಿಮೆ ಮಸಾಲೆಯನ್ನು ಉಪಯೋಗಿಸಿ ನಾನು ನಿಮಗೆ ಇನ್ಸ್ಟೆಂಟಾಗಿ ಉಪ್ಪಿನಕಾಯಿಯನ್ನು ಮಾಡೋದನ್ನು ಹೇಗೆ ಮಾಡೋದಂತ ಹೇಳಿ ಹೇಳಿಕೊಡ್ತಿದ್ದೇನೆ. ನೋಡಿ, ಈ ರೀತಿಯಾಗಿ ನಾವು ಒಳಗೆದು ಮಾವಿನಕಾಯಿದು ಏನು ಹೇಳ್ತಾರೆ ಅದು ಗೆರಟೆ ಇರುತ್ತಲ್ವ, ಅದ್ರ ಒಳಗಡೆದು ಅದನ್ನು ಕೂಡ ನಾನು ತೆಗಿತಿದ್ದೇನೆ. ನಿಮಗೆ ಬೇಕಿದ್ದರೆ ಅದನ್ನು ಇಟ್ಕೊಳ್ಬೋದು, ಬೇಡದಿದ್ದರೆ ತೆಗಿಬೋದು. ನಾನು ಅದನ್ನು ತೆಗಿತಿದ್ದೇನೆ ಬೇಡ ಅಂತ ಹೇಳಿ. ನೋಡಿ, ಈ ರೀತಿಯಾಗಿ ನಾವು ಎಲ್ಲ ಮಾವಿನಕಾಯಿಯನ್ನು ಕೂಡ ನಾನಿಲ್ಲಿ ಕಟ್ ಮಾಡಿ ತಗೊಳ್ತಿದ್ದೇನೆ. ಈ ರೀತಿ ಮೀಡಿಯಮ್ ಸೈಜ್ ಇದಕ್ಕಿಂತ ಸ್ವಲ್ಪ ಚಿಕ್ಕದಾಗಿಯೇ ಕಟ್ ಮಾಡ್ಕೊಂಡಿದ್ದೇನೆ, ತುಂಬ ಜಾಸ್ತಿ ಇಲ್ಲ. ಇದೇ ರೀತಿ ನಾನು ಎಲ್ಲ ಮಾವಿನಕಾಯಿಯನ್ನು ಕೂಡ ಕಟ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಗಾಳಿಗೆ ಸ್ವಲ್ಪ ಒಣಗಲಿಕ್ಕೆ ಬಿಡಬೇಕು. ಅಷ್ಟರ ತನಕ ನಾವು ಮಸಾಲೆಯನ್ನು ಮಾಡ್ಕೊಂಡು ಬರೋಣ. ನಾನಿಲ್ಲಿ ಸ್ವಲ್ಪ ಒಣಗಲಿಕ್ಕೆ ಹಾಕಿದ್ದೆ ಇದನ್ನು, ಅದು ವಿಡಿಯೋ ಕ್ಲಿಪ್ಪು ಮಿಸ್ ಆಗಿದೆ. ನೋಡಿ, ಇದನ್ನು ಚೆನ್ನಾಗಿ ಒಂದು ಬಟ್ಟೆ ಮೇಲೆ ಅಥವಾ ಹೀಗೂ ಕೂಡ ಒಂದು ಪ್ಲೇಟಿನ ಮೇಲೆ ಹಾಕಿಬಿಟ್ಟು ಸ್ವಲ್ಪ ಫ್ಯಾನಿನ ಕೆಳಗೇನೆ ಸ್ವಲ್ಪ ಹೊತ್ತು ಒಣಗಲಿಕ್ಕೆ ಬಿಡಬೇಕು, ಒಂದು ಅರ್ಧ ಗಂಟೆಯಷ್ಟು. ಅಷ್ಟರ ತನಕ ನಾನಿಲ್ಲಿ ಮಸಾಲೆಯನ್ನು ಮಾಡ್ಕೊಂಡು ಬರ್ತೇನೆ. ನಾನಿಲ್ಲಿ ಎರಡು ದೊಡ್ಡ ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹಾಕೊಳ್ತಿದ್ದೇನೆ. ನೋಡಿ, ಎರಡು ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹಾಕ್ಕೊಂಡಿದ್ದೇನೆ. ತುಂಬ ಜಾಸ್ತಿ ಏನು ಬೇಡ, ಎರಡು ಟೇಬಲ್ ಸ್ಪೂನ್ ಹಾಕಿದರೆ ಸಾಕು. ನಂತರ ಇದಕ್ಕೇ ಎರಡು ಟೇಬಲ್ ಸ್ಪೂನಷ್ಟು ನಾನು ಸಾಸಿವೆಯನ್ನು ಕೂಡ ಹಾಕ್ಕೊಂಡಿದ್ದೇನೆ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೆ. ನೋಡಿ, ಗ್ಯಾಸನ್ನು ಹೈ ಫ್ಲೇಮ್ ಮಾಡ್ಕೊಳ್ಬೇಡಿ, ಸ್ವಲ್ಪ ಲೋ ಫ್ಲೇಮಲ್ಲೇ ಇರಲಿ. ತುಂಬ ಹೈ ಫ್ಲೇಮ್ ಮಾಡ್ಕೊಂಡ್ಬಿಟ್ಟು ಫ್ರೈ ಮಾಡಿಕೊಂಡ್ರೆ ಮೇಲ್ಗಡೆ ಕಲರ್ ಬರುತ್ತೆ, ಒಳಗಡೆ ಚೆನ್ನಾಗಿ ಫ್ರೈ ಆಗಿರೋದಿಲ್ಲ ಅದು. ಅದಕ್ಕೋಸ್ಕರ ಸ್ವಲ್ಪ ಲೋ ಫ್ಲೇಮಲ್ಲೇ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇದು ಚೆನ್ನಾಗಿ ಸಿಡಿಬೇಕು ಸಾಸಿವೆ ಎಲ್ಲ. ನೋಡಿ, ನಿಮಗೆ ಕಾಣ್ತಿದೆ ಅಂತ ಅಂದ್ಕೊಳ್ತಿದೆ. ನೋಡಿ, ಈ ರೀತಿ ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿದ ನಂತರ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮೇಲೆ ಹಾಕಿಬಿಟ್ಟು ಇದನ್ನು ಕಂಪ್ಲೀಟಾಗಿ ತಣ್ಣಗಾಗಲಿಕ್ಕೆ ಬಿಡೋಣ. ಇವಾಗ ಅದೇ ನಾನೇನು ಒಗ್ಗರಣೆ ಪ್ಯಾನಿಗೆನೆ ಒಂದು ಕಪ್ಪಷ್ಟು ನಾನಿಲ್ಲಿ ಎಣ್ಣೆನ ಹಾಕೊಳ್ತಿದ್ದೇನೆ. ಎಣ್ಣೆ ನಾನು ಜಾಸ್ತಿ ಬಳಸಿಲ್ಲ, ಇಲ್ಲಿ ಒಂದೇ ಕಪ್ಪಷ್ಟು ಎಣ್ಣೆನ ಹಾಕ್ಕೊಂಡಿದ್ದೇನೆ. ನಂತರ ಇದಕ್ಕೆ ಒಂದೂವರೆ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಸಾಸಿವೆಯನ್ನು ಹಾಕೊಳ್ತಿದ್ದೇನೆ. ನೋಡಿ, ಇದು ನಿಮಗೆ ಎಷ್ಟು ಸಾಸಿವೆ ಬೇಕೋ ಅಷ್ಟು ಸಾಸಿವೆನ ಹಾಕ್ಕೊಳ್ಬೋದು. ಕಮ್ಮಿ ಬೇಕಿದ್ರೆ ಕಮ್ಮಿ, ಜಾಸ್ತಿ ಬೇಕಿದ್ರೆ ಜಾಸ್ತಿ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಸಾಸಿವೆನ ಹಾಕಿದ ನಂತರ ಚೆನ್ನಾಗಿ ಸಾಸಿವೆ ಸಿಡಿಬೇಕು. ನಂತರ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಶಿನ ಪೌಡರನ್ನು ಹಾಕ್ಕೊಂಡಿದ್ದೇನೆ. ನಿಮಗೆ ಹಿಂಗೆ ಇಷ್ಟ ಇದ್ದರೆ ಹಿಂಗು ಕೂಡ ಹಾಕ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನಾನಿಲ್ಲಿ ಹಿಂಗನ್ನೇನು ಬಳಸಿಲ್ಲ, ಕೆಲವ್ರ ಹತ್ರ ಇರುತ್ತೆ, ಕೆಲವ್ರ ಹತ್ರ ಇರುವುದಿಲ್ಲ ಅಂತ ಹೇಳಿ ಸಿಂಪಲ್ ಆಗಿ ತೋರಿಸ್ತಿದ್ದೇನೆ. ಇವಾಗ ಅದು ಒಗ್ಗರಣೆ ಇದೆ ಅಲ್ವಾ, ಅದನ್ನು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೇನೆ.
ಗ್ಯಾಸನ್ನು ಅಂದರೆ ಸಾಸಿವೆ ಹಾಕಿದ ನಂತರನೇ ನಾನು ಗ್ಯಾಸನ್ನು ಆಫ್ ಮಾಡಿ ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪೌಡರನ್ನು ಹಾಕಿದ್ದೇನೆ. ನಂತರ ಇಲ್ಲಿ ನೋಡಿ, ನಾವು ಸಾಸಿವೆ ಮತ್ತು ಮೆಂತ್ಯಕಾಳನ್ನು ಫ್ರೈ ಮಾಡಿ ಇಟ್ಟಿದ್ವಲ್ವ, ಇದು ಕೂಡ ಚೆನ್ನಾಗಿ ಕಂಪ್ಲೀಟಾಗಿ ಕೂಲಾಗಿದೆ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೇನೆ. ಇವಾಗ ನೋಡಿ, ಮಾವಿನಕಾಯಿ ಕೂಡ ಚೆನ್ನಾಗಿ ಇಲ್ಲಿ ಡ್ರೈ ಆಗಿತ್ತು. ಇದಕ್ಕೆ ನಾನು ಒಂದು ಕಪ್ಪಷ್ಟು ಇಲ್ಲಿ ರೆಡ್ ಚಿಲ್ಲಿ ಪೌಡರನ್ನು ಸೇರಿಸ್ತಿದ್ದೇನೆ. ಒಂದು ಕಪ್ ಹೇಳಿದರೆ ನಾನೊಂದು ಐದಾರು ಟೇಬಲ್ ಸ್ಪೂನಷ್ಟು ಸೇರಿಸ್ತಿದ್ದೇನೆ ನೋಡಿ, ದೊಡ್ಡ ಟೇಬಲ್ ಸ್ಪೂನಷ್ಟು ಇದನ್ನು ಒಂದು ಐದಾರು ಟೇಬಲ್ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರನ್ನು ಸೇರಿಸ್ತಿದ್ದೇನೆ. ನಿಮಗೆ ಖಾರ ಎಷ್ಟು ಬೇಕು ನೋಡಿ, ನೀವು ಖಾರ ಅಷ್ಟನ್ನು ಸೇರಿಸ್ಕೊಳ್ಬೋದು. ಮತ್ತು ಉಪ್ಪು ಖಾರ ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಹಾಕ್ಕೊಳ್ಬೋದು. ಇಲ್ಲಿ ನೋಡಿ, ನಾನು ಮುಕ್ಕಾಲು ಕಪ್ಪಷ್ಟು ಇವಾಗ ನಾನು ಉಪ್ಪನ್ನು ಸೇರಿಸ್ತಿದ್ದೇನೆ. ನನಗೆ ಮೆಜರ್ಮೆಂಟ್ ಕರೆಕ್ಟಾಗಿ ಗೊತ್ತಿದೆ, ಅಂದರೆ ನಾನು ಜಾಸ್ತಿ ಉಪ್ಪಿನಕಾಯಿಯನ್ನು ಹಾಕೋ ಹಾಕ್ತಾ ಇರ್ತೇನೆ ನಮ್ಮ ಮನೆಯಲ್ಲಿ, ಹಾಗಾಗಿ ನನಗೆ ಮೆಜರ್ಮೆಂಟ್ ಕರೆಕ್ಟಾಗಿ ಗೊತ್ತಿದೆ. ಸೊ ನಾನು ಅಂದಾಜಲ್ಲಿ ಉಪ್ಪು ಖಾರವನ್ನು ಹಾಕ್ಕೊಳ್ತಿದ್ದೇನೆ. ನೀವಿಲ್ಲಿ ಮುಕ್ಕಾಲು ಕಪ್ಪಷ್ಟು ಉಪ್ಪನ್ನು ಹಾಕೊಳ್ಳಿ, ಒಂದು ಕಪ್ಪಷ್ಟು ರೆಡ್ ಚಿಲ್ಲಿ ಪೌಡರನ್ನು ಹಾಕೊಳ್ಳಿ. ನಂತರ ಇವಾಗ ನಾವು ಮೆಂತೆಕಾಳು ಮತ್ತು ಸಾಸಿವೆಯನ್ನು ಫ್ರೈ ಮಾಡಿಬಿಟ್ಟು ಪೌಡರ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕ್ಕೊಂಡ್ಬಿಟ್ಟು ಒಮ್ಮೆ ಡ್ರೈ ಆಗಿಯೇ ಇದನ್ನು ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಿದ್ದೆ ನೋಡಿ. ಈ ಉಪ್ಪು ಮತ್ತು ಖಾರ ಈ ಮತ್ತು ಮಸಾಲೆ ಇತ್ತಲ್ವ, ಮೆಂತೆಕಾಳಿದು ಮತ್ತು ಸಾಸಿವೆದು, ಅದೆಲ್ಲ ಚೆನ್ನಾಗಿ ಒಮ್ಮೆ ಡ್ರೈ ಆಗಿಯೇ ಈ ಮಾವಿನಕಾಯಿಗೆ ಚೆನ್ನಾಗಿ ಹಿಡ್ಕೊಳ್ಬೇಕು. ಒಮ್ಮೆ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಮೊದಲೇ ಫ್ರೈ ಮಾಡಿ ಇಟ್ಟಿರುವ ಅನ್ ಎಣ್ಣೆ ಮತ್ತು ಸಾಸಿವೆ ಇತ್ತು ಅಲ್ವ, ಬಿಸಿ ಮಾಡಿ ಇಟ್ಟಿರುವ, ಇದು ಕಂಪ್ಲೀಟಾಗಿ ಕೂಲಾಗಿರಬೇಕು, ಸ್ವಲ್ಪನೂ ಬಿಸಿಯಾಗಿರಬಾರ್ದು. ಕಂಪ್ಲೀಟಾಗಿ ತಣ್ಣಗಾದ ನಂತರನೇ ನಾನಿಲ್ಲಿ ಸೇರಿಸ್ತಿದ್ದೆ ನೋಡಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಈ ಉಪ್ಪಿನಕಾಯಿ ಮಾಡ್ತಿರುವಾಗಲೇ ಪರಿಮಳ ತುಂಬ ಹೇಳಿದರೆ ತುಂಬ ಚೆನ್ನಾಗಿ ಬರುತ್ತಾ ಇರುತ್ತೆ. ಇವಾಗ ನೋಡಿ, ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇನ್ಸ್ಟೆಂಟ್ ಆಗಿರುವ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿಯಾಗಿದೆ. ಇದು ನೀವು ಕಾಜಿನ ಬಾಟಲಲ್ಲಿ ಆಗಿರಲಿ ಅಥವಾ ಸಿರಮಿಕ್ಕಿದು ಬರ್ನಿ ಎಲ್ಲ ಬರುತ್ತಲ್ವ, ಅದರಲ್ಲೆಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಒಂದು ವರ್ಷ ಅಲ್ಲ, ಒಂದು ಆರು ತಿಂಗಳಾಗಲಿ ಒಂದು ವರ್ಷ ಆಗಲಿ, ಅಲ್ಲಿ ತನಕನೂ ಉಪ್ಪಿನಕಾಯಿ ಸ್ವಲ್ಪನೂ ಹಾಳಾಗೋದಿಲ್ಲ. ಅಂದರೆ ನೀವು ಒಂದು ವಾರಕ್ಕೊಮ್ಮೆ ಅಥವಾ ನಾಲ್ಕು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಸ್ವಲ್ಪ ತಿರುಗಿಸ್ತಾ ಇರಬೇಕು ಉಪ್ಪಿನಕಾಯಿನ. ನಂತರ ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ಇವಾಗ ನೋಡಿ, ನಾನು ಇದನ್ನು ಚಿಕ್ಕದೊಂದು ಸಿರಮಿಕ್ಕಿದು ಒಂದು ಈ ರೀತಿ ಬೌಲ್ ಥರ ಇದೆ. ಇದರಲ್ಲಿ ನಾನು ಮನೆಗೆ ಎಷ್ಟು ಬೇಕು ನೋಡಿ, ಅಂದರೆ ನಾವು ಡೈಲಿ ಉಪಯೋಗಿಸ್ತೇವಲ್ವ, ಅದಕ್ಕೋಸ್ಕರ ನಾನು ಈ ರೀತಿ ಚಿಕ್ಕದೊಂದು ಬೌಲಿಗೆ ತೆಗೆದಿಟ್ಕೊಳ್ತಿದ್ದೀನಿ. ಇಲ್ಲದಿದ್ದರೆ ನೀವು ಗಡಿ ಗಡಿ ಅದನ್ನು ಬಾಕ್ಸನ್ನು ಓಪನ್ ಮಾಡೋದಾಗಲಿ ಮಿಕ್ಸ್ ಮಾಡೋದಾಗಲಿ ಉಪ್ಪಿನಕಾಯಿ ತೆಗೆಯೋದಾಗಲಿ ಮಾಡಬಾರ್ದು, ಅಂದರೆ ಬೇಗ ಹಾಳಾಗುತ್ತೆ ಉಪ್ಪಿನಕಾಯಿ. ನಮ್ಗೆ ಎಷ್ಟು ಬೇಕು ನೋಡಿ, ನಾವು ಮೊದಲೇ ಒಂದು ಸಪ್ರೇಟ್ ಆಗಿರುವ ಒಂದು ಬೌಲಿಗೆ ಅಥವಾ ಒಂದು ಗ್ಲಾಸ್ ಜಾರಿಗೆ ತೆಗೆದಿಟ್ಕೊಳ್ಬೇಕು. ನಂತರ ನಾವು ದೊಡ್ಡ ಗ್ಲಾಸ್ ಜಾರಿಗೆ ಅಥವಾ ಪಿಂಗಾಣಿ ಜಾರ್ ಹೇಳ್ತಾರಲ್ವ, ಸಿರಮಿಕ್ಕಿದು ಜಾರ್ ಹೇಳ್ತಾರೆ ನೋಡಿ, ಬರ್ನಿ ರೀತಿ, ಅದರಲ್ಲಿ ನಾವು ತುಂಬಿಸಿ ಇಟ್ಕೊಳ್ಬೋದು. ಆ ಗಡಿಗಡಿ ಕೈ ಹಾಕಿದರೆ ಅದು ಹಾಳಾಗುತ್ತೆ. ಅದಕ್ಕೋಸ್ಕರ ನೋಡಿ ನಮ್ಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ನಾನಿಲ್ಲಿ ಗ್ಲಾಸ್ ಜಾರಿಗೆ ಮತ್ತು ಒಂದು ಬೌಲಿಗೆ, ಸಿರಾಮಿಕ್ಕಿದು ಬೌಲ್ ಇತ್ತಲ್ವ, ಅದಕ್ಕೆ ನಾನು ತೆಗೆದಿಟ್ಕೊಳ್ತಿದ್ದೇನೆ. ಬಾಕಿ ಎಲ್ಲ ನಾನು ಒಂದು ನಮ್ಮ ಮನೆಯಲ್ಲಿ ಸ್ವಲ್ಪ ದೊಡ್ಡದಾಗಿಯೇ ಸ್ವಲ್ಪ ಬರ್ನಿ ಇದೆ, ನಾನು ಅದಕ್ಕೆ ತುಂಬಿಸಿಬಿಟ್ಟು ಅದನ್ನು ಚೆನ್ನಾಗಿ ಮೇಲ್ಗಡೆದು ಮುಚ್ಚಳನ ಮುಚ್ಚಿಬಿಟ್ಟು ನಾನು ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೇನೆ ಉಪ್ಪಿನಕಾಯಿನ. ಇವಾಗ ಉಳಿದಿರುವ ಸ್ವಲ್ಪ ಉಪ್ಪಿನಕಾಯಿ ಮಸಾಲೆ ಎಲ್ಲ ಇರುತ್ತಲ್ವ, ಅದರಲ್ಲಿ ಒಂದೆರಡು ಪೀಸಷ್ಟು ಮಾವಿನಕಾಯಿಯನ್ನು ಕೂಡ ಬಿಟ್ಬಿಟ್ಟು ಸ್ವಲ್ಪ ಬಿಸಿ ಅನ್ನವನ್ನು ಹಾಕಿದ ನಂತರ ಅದಕ್ಕೆ ಸ್ವಲ್ಪ ತುಪ್ಪನ ಕೂಡ ಬೇಕಿದ್ರೆ ಹಾಕ್ಕೊಳ್ಬೋದು. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಊಟ ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಆ ಉಪ್ಪಿನಕಾಯಿದು ರಸ ಅದು ಕೂಡ ಫ್ರೆಶ್ಶಾಗಿ ಮಾಡಿರುವ ಮಸಾಲೆಗಳಿಂದ ಮಾಡಿರ್ತೇವಲ್ವ, ರುಚಿ ಮತ್ತು ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಾರಿ ಈ ವಿಧಾನದಲ್ಲಿ ಅಂದರೆ ಈ ರೀತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಯಾರೆಲ್ಲ ಟ್ರೈ ಮಾಡಿದ್ದೀರಾ ಅಂದರೆ ಈ ಈ ರೀತಿ ಮಾಡ್ತೀರಾ ಅಂತ ಹೇಳಿ ನನಗೆ ಕೂಡ ಕಮೆಂಟ್ ಮಾಡಿ. ನಾನು ಯಾವಾಗಲೂ ಉಪ್ಪಿನಕಾಯಿ ಹಾಕಿದ ನಂತರ ಈ ರೀತಿ ಆ ಪಾತ್ರೆಯಲ್ಲಿ ಸ್ವಲ್ಪ ಮಸಾಲೆ ಎಲ್ಲ ಇರುತ್ತಲ್ವ, ಅದಕ್ಕೇ ಸ್ವಲ್ಪ ಬಿಸಿ ಅನ್ನ ಹಾಕ್ಕೊಂಡು ಮತ್ತು ಸ್ವಲ್ಪ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಈ ರೀತಿ ಊಟ ಮಾಡ್ತೇನೆ. ತುಂಬಾ ರುಚಿಯಾಗಿರುತ್ತೆ, ನನಗಂತೂ ತುಂಬಾ ಇಷ್ಟ. ನನ್ನ ರೀ ನಂತರನೇ ಯಾರೆಲ್ಲ ಮಾಡ್ತೀರಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ ಆಯಿತಾ. ನೋಡಿ ಸ್ವಲ್ಪ ಮಾವಿನಕಾಯಿ ಪೀಸ್ ಕೂಡ ಇರಬೇಕು, ಅದು ತುಂಬಾ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನಂತರ ನೋಡಿ ನಾನು ಊಟ ಮಾಡಿ ಕೂಡ ನಿಮಗೆ ತೋರಿಸ್ತೇನೆ, ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ನಾವು ಚಿಕ್ಕವರಿರುವಾಗೆಲ್ಲ ಅಮ್ಮನವರೆಲ್ಲ ಉಪ್ಪಿನಕಾಯಿ ಹಾಕುವಾಗ ನಾವು ಇದೇ ರೀತಿ ಮಾಡ್ತಿದ್ವಿ. ಜಾಸ್ತಿ ಸಾಂಬಾರ್ಗಿಂತ ಉಪ್ಪಿನಕಾಯಲ್ಲೇ ಊಟ ಮಾಡೋದು ಜಾಸ್ತಿ. ನಂತರ ನೋಡಿ ನಾನು ಈ ರೀತಿ ಗ್ಲಾಸ್ ಜಾರಿಗೆಲ್ಲ ಉಪ್ಪಿನಕಾಯಿಯನ್ನು ತುಂಬಿಸಿ ಇಟ್ಕೊಂಡಿದ್ದೇನೆ. ನನಗೆ ಎಷ್ಟು ಬೇಕು ನೋಡಿ ನಾನು ಅಷ್ಟು ಸಪ್ರೇಟಾಗಿ ಒಂದು ಚಿಕ್ಕ ಬೌಲಲ್ಲಿ ಅಥವಾ ಒಂದು ಗಾಜಿನ ಬಾಟಲಲ್ಲಿ ನಾನು ಉಪ್ಪಿನಕಾಯಿಯನ್ನು ತೆಗೆದಿಟ್ಕೊಳ್ತೇನೆ. ನಂತರ ಇದನ್ನು ದೊಡ್ಡ ಬರ್ನಿಯಲ್ಲಿ ನಾನು ಹಾಕಿಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಳ್ತೇನೆ ಆರು ತಿಂಗಳಿಗೋಸ್ಕರ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳಿಗೆ ನನ್ನ ವಿಡಿಯೋನ ಶೇರ್ ಮಾಡಿ. ತಪ್ಪದೇ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. Thank you.